Hello everyone, welcome back to Sudharani Kannada vlogs. ಯಾರು ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ನಾನಿವತ್ತು ಒಂದು ರೇಷ್ಮೆ ಸ್ಯಾರಿಗಳದ್ದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸ್ಯಾರಿ ಮತ್ತು ಬ್ಲೌಸು ಆದಷ್ಟು ಎಷ್ಟು ತೋರ್ಸೋಕ್ಕಾಗುತ್ತೋ ಅಷ್ಟು ತೋರಿಸ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಸ್ಯಾರಿ ಬಂದು ನಾನು ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಫಸ್ಟ್ ಈ ಮನೇಲಿ ಬಂದಾಗ ಎರಡನೇ ವರ್ಷ ಅಂತ ಅನಿಸುತ್ತೆ, ಅವಾಗ ತೊಗೊಂಡಿದ್ದಿದ್ದು ಸ್ಯಾರಿ ಇದು. ಈ ಥರ ಟೆಂಪಲ್ ಬಾರ್ಡರ್ ಇದೆ. ಇದಕ್ಕೆ ನಾನು ಬ್ಲೌಸ್ ಈ ಥರ ಸ್ಟಿಚ್ ಮಾಡಿಸಿದ್ದೆ. ನಾನು ಇರೋ ಬರೋ ಬ್ಲೌಸ್ ಎಲ್ಲ ಒಬ್ಬರೇ ಟೈಲರ್ ಹತ್ರ ಹೊಲಿಸಿರೋದು. ನಾನು ಸುಮಾರು ಮದುವೆ ಆದಾಗಿಂದ ಒಬ್ಬರ ಹತ್ರನೇ ಹೊಲಿಸ್ತಾ ಇದ್ದೀನಿ. ಯಾವಾಗಲೂ ಟೈಲರ್ನಂತೂ ಚೇಂಜ್ ಮಾಡಲಿಲ್ಲ. ನನಗಂತೂ ಇಷ್ಟ ಆಗಿದೆ ಆ ಟೈಲರ್ ಹೊಲಿಯೋದು. ಸೊ ಈ ಥರ ಇದೆ ವರ್ಕ್, ಈ ಥರ ಬಂದಿದೆ. ಮತ್ತು ಸ್ಲೀವ್ಸ್ಗೂ ಅದೇ ಥರ ಡಿಸೈನ್ ಬಂದಿದೆ, ಕಾಣಿಸ್ತಾ ಇದೆ ಅಲ್ವಾ? ಮಧ್ಯ ಮಧ್ಯ ಒಂದೊಂದು ಸಿಂಪಲಾಗಿ ಒಂದೊಂದು ಬುಟ್ಟ ವರ್ಕನ್ನು ಇಟ್ಟಿದ್ದಾರೆ. ಹಾಕೊಂಡಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಫೇವ್ರೆಟ್ ಸ್ಯಾರಿ ಇದು. ಕಲರ್ ಅಂತೂ ನಂಗೆ ತುಂಬ ಇಷ್ಟ. ಕ್ರೀಮು ಮತ್ತು ಕನಕಾಂಬ್ರ ಕಲರ್ ಬರುತ್ತೆ ಇದು. ವಿಡಿಯೋದಲ್ಲಿ ರೆಡ್ ಕಲರ್ ಅಷ್ಟು ಕಾಣಿಸ್ತಾ ಇದೆ, ಬಟ್ ಬ್ಲೌಸ್ ಅಂತೂ ಕನಕಾಂಬ್ರ ಕಲರ್ ಬರುತ್ತೆ. ತುಂಬ ಚೆನ್ನಾಗಿದೆ. ನನ್ನ ನೆಕ್ಸ್ಟ್ ಸ್ಯಾರಿ ಇದು 2018ರಲ್ಲಿ ನಮ್ಮ ಮೈದನ ಮದುವೆ ಇತ್ತು, ಅವಾಗ ತೊಗೊಂಡಿದ್ದೆ. ಮಧ್ಯ ಮಧ್ಯೆ ಚೆಕ್ಸ್ ಬಂದಿದೆ. ಸ್ಯಾರಿ ಪಿಂಕ್ ಮತ್ತು ಕನಕಾಂಬ್ರ ಎರಡು ಕಲರ್ ಕಾಂಬಿನೇಷನ್ನು, ಮಿಕ್ಸ್ ಕಲರ್ ಇದು. ಮತ್ತು ಬ್ಲೂ ಮತ್ತು ಬಾರ್ಡರ್ ಎಲ್ಲ ಬ್ಲೂ ಕಲರ್ ಬಂದಿದೆ. ಮಧ್ಯ ಮಧ್ಯೆ ಫ್ಲವರ್ ಡಿಸೈನ್ ಎಲ್ಲ ಇದೆ ಬಾರ್ಡರಲ್ಲಿ. ತುಂಬ ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನು. ಇದಕ್ಕೆ ಬ್ಲೌಸ್ ಬಂದು ನಾನು ಇದು ನೆಟ್ಟೆಡ್ ಅಲ್ಲ, ಹಿಂದೆ ಕೆಳಗಡೆ ಬ್ಲೂ ಕಲರು ಈ ಥರ ಹೊಲಿಸಿದ್ದೆ. ಇದು ಹ್ಯಾಂಡ್ ವರ್ಕು, ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಸ್ಲೀವ್ಸ್ಗೆ ಈ ಥರ ಮಾಡಿದ್ದಾರೆ. ಎರಡು ಕಡೆ ಸ್ಲೀವ್ಸು ಈ ಥರ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಬ್ಯಾಕು. ನಾವು ಬನ್ನಿ ಹೇರ್ ಸ್ಟೈಲೆಲ್ಲ ಹಾಕೋತೀವಲ್ವ, ಮದುವೆಗೆ ಬನ್ನಿ ಹೇರ್ ಸ್ಟೈಲ್ ಹಾಕೋಣ ಅಂದ್ಬಿಟ್ಟು ನಾನು ಈ ಥರ ಬ್ಯಾಕ್ ಫುಲ್ ಡಿಸೈನ್ ಇಡಿಸಿದ್ದೆ. ಎಲಿಫೆಂಟ್ ಇಟ್ಬಿಟ್ಟು ನೆಟ್ಟೆಡಲ್ಲಿ ವರ್ಕ್ ಮಾಡಿದ್ದಾರೆ. ಮತ್ತು ಇದು ನಾನು ಮೂರನೇ ವರ್ಷದಲ್ಲಿ ಅನಿಸುತ್ತೆ ವರಮಹಾಲಕ್ಷ್ಮಿಲಿ, ನಾನು ಪ್ರತಿ ವರ್ಷ ವರಮಹಾಲಕ್ಷ್ಮಿನಲ್ಲೂ ಸಿಲ್ಕ್ ಸ್ಯಾರಿನೇ ತೊಗೋತೀನಿ ಅಮ್ಮನವ್ರಿಗೆ ಉಡ್ಸೋಕ್ಕೆ. ಹಾಗಾಗಿ ನಂದು ಎಲ್ಲ ಸ್ಯಾರೀಸು ಆಲ್ಮೋಸ್ಟ್ ವರಮಹಾಲಕ್ಷ್ಮಿ ಹಬ್ಬದೇ ಇದೆ. ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು. ಸ್ಯಾರಿನಲ್ಲಿ ಏನು ಡಿಸೈನ್ ಇಲ್ಲ, ಬಟ್ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಇಷ್ಟ ನನಗೆ. ಮೆಂತ್ಯ ಕಲರ್ ಬರುತ್ತೆ, ಒಂಥರ ಮೆಂತ್ಯನೂ ಅಲ್ಲ ಲೆಮನ್ ಕಲರು ಅಲ್ಲ, ಡಾರ್ಕ್ ಆಗಿದೆ. ಬಾರ್ಡರ್ ಗ್ರೀನ್ ಇದೆ. ಸ್ಯಾರಿ ಸಿಂಪಲ್ ಆಗಿತ್ತು. ಇದಕ್ಕೆ ಬ್ಲೌಸ್ನ ನಾನು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ.
ಸ್ಲೀವ್ಸ್ ಫುಲ್ ಕವರ್ ಮಾಡಿ ವರ್ಕ್ ಮಾಡಿದ್ದಾರೆ. ಇದು ಸ್ಟೋನ್ ವರ್ಕ್, ಇದು ಹ್ಯಾಂಡ್ ವರ್ಕೇ ಮಾಡಿರೋದು, ಆದರೆ ಸ್ಟೋನ್ ವರ್ಕ್ ಜಾಸ್ತಿ ಬಂದಿದೆ. ಇದು ಸ್ಯಾರಿ ಪ್ಲೈನ್ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಬ್ಲೌಸು ಚೆನ್ನಾಗಿ ಡಿಸೈನಾಗಿ ಎದ್ದು ಕಾಣಲಿ ಅಂದ್ಬಿಟ್ಟು ಇದೊಂದು ಸ್ವಲ್ಪ ಲುಕ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಮತ್ತು ನೆಕ್ಸ್ಟ್ ಸ್ಯಾರಿ ಬಂದು ಈ ಥರ ಇದೆ, ಇಟ್ಕೊಂಡು ತೋರಿಸ್ಬಿಡ್ತೀನಿ. ಸ್ಯಾರಿ ಫುಲ್ಲು ಇದೇ ಥರ ಡಿಸೈನ್ ಬಂದಿದೆ, ಮಧ್ಯ ಮಧ್ಯ ಒಂದು ಬುಟ್ಟ ಥರ. ಇದು ಮತ್ತು ಬ್ಲೂ ಕಾಂಬಿನೇಷನ್ ಇದೆ ಬಾರ್ಡರ್ ಎಲ್ಲ. ಆಫ್ ಆ್ಯಂಡ್ ಆಫ್ ಥರ ಸ್ಯಾರಿ ಕೆಳಗಡೆ ಫುಲ್ಲು ಬಾರ್ಡರ್ ಆಫ್ ಬ್ಲೂ ಬರುತ್ತೆ, ಮೇಲ್ಗಡೆ ಈ ಥರ ಬರುತ್ತೆ. ಇದಕ್ಕೂ ಕಾಂಬಿನೇಷನ್ ಬ್ಲೂ ಕಲರೇ ಇತ್ತು. ಈ ಥರ ಡಿಸೈನ್, ಹೆವಿ ಹ್ಯಾಂಡ್ ವರ್ಕ್ ಇದು. ಮದುವೆನಲ್ಲೇ ಹೊಲಿಸಿದ್ದು, ಇದೂ ಕೂಡ ಹೆವಿಯಾಗಿ ವರ್ಕ್ ಮಾಡಿಸಿದ್ದೆ. ಸ್ಲೀವ್ಸಿಗೆ ಬಂದು ಈ ಥರ ಮಾಡಿದ್ದಾರೆ, ಬ್ಲರ್ ಆಗ್ತಿದೆ ಲೋಕು. ತುಂಬ ಚೆನ್ನಾಗಿ ಹೊಲಿದ್ದಾರೆ ಈ ಬ್ಲೌಸ್ ಕೂಡ. ನನಗಂತೂ ತುಂಬ ಇಷ್ಟ ಈ ಸ್ಯಾರಿ, ಜಾಸ್ತಿ ಹಾಕ್ಕೊಂಡಿದ್ದೀನಿ ಈ ಸ್ಯಾರಿನ ನಾನು. ರೇಷ್ಮೆ ಸೀರೆ ಉಡೋದೇ ಅಪರೂಪ, ಆದರೆ ಜಾಸ್ತಿ ಉಟ್ಕೊಳ್ಳೋ ಹಾಗೆಲ್ಲ ನನಗೆ ಈ ಸೀರೆ ಉಟ್ಕೊಳ್ಳೋಣ ಅನ್ಸುತ್ತೆ. ನನಗೆ ವರ್ಕ್ ಬ್ಲೌಸ್ ತುಂಬ ಇಷ್ಟ ಇದು. ಇದು ಒಂದು ಕಂಪ್ಲೀಟ್ ಬ್ಲೂ ಸ್ಯಾರಿನೇ, ಪರ್ಪಲ್ ಸ್ಯಾರಿ ಇದು. ಬ್ಲೂ ಅಲ್ಲ, ಪರ್ಪಲ್ ಕಲರ್ ಇದು. ಇದು ವರಮಹಾಲಕ್ಷ್ಮಿಲೇ ತೊಗೊಂಡಿದ್ದೆ ನಾನು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿಲಿ. ಇದಕ್ಕೆ ಪಿಕಾಕ್ ಕಲರು ಕಾಂಬಿನೇಷನ್ ಬಂದಿದೆ. ಸ್ಯಾರಿ ಒಳಗಡೆ ಫುಲ್ಲು ಈ ಥರ ಬಂದಿದೆ ಡಿಸೈನ್. ಫುಲ್ ಸ್ಯಾರಿ ಈ ಥರನೇ ಇದೆ. ಬಾರ್ಡ್ರು ಹೆವಿಯಾಗಿ ಜರಿ ಥರ ಇದೆ. ಇದಕ್ಕೆ ಬ್ಲೌಸ್ ಬಂದು ಈ ಥರ. ಇದಕ್ಕೂ ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ರು ನನಗೆ. ಹಿಂದೆಗಡೆ ಒಂದು ಟ್ಯಾಗ್ ಕೂಡ ಇಡಿಸ್ತೀನಿ ನಾನು, ಅದು ಟ್ಯಾಗ್ ಇಟ್ಟರೆ ಒಂಥರ ಕಂಫರ್ಟೇಬಲ್ ಅಲ್ವಾ, ನೀಟಾಗಿ ಕುತ್ಕೊಳ್ಳುತ್ತೆ ಅಂದ್ಬಿಟ್ಟು ಅದಕ್ಕೆ ಈ ಥರ ಇದೆ. ಸ್ಲೀವ್ಸಿಗೆ ಈ ಥರ ಹೆವಿ ವರ್ಕ್ ಮಾಡಿಸಿದ್ದೆ. ಇದು ಬಾರ್ಡರೇ ತುಂಬ ಗ್ರ್ಯಾಂಡಾಗಿತ್ತು. ಅದ್ರ ಮೇಲೆ ಈ ಥರ ಇಟ್ಟಾಗ ಈ ಥರ ಕ್ರಾಸಾಗಿ ಮಾಡಿದ್ದಾರೆ. ಹರಿ ವರ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದನ್ನು ವರ್ಕ್ ಕೂಡ. ನೆಕ್ಸ್ಟ್ ಈ ಸ್ಯಾರಿ ಬಂದು ನಾನು ಅಮ್ಮನ ಮನೆ ಗೃಹಪ್ರವೇಶದ ಸ್ಯಾರಿ ಇದು. ಅವ್ರ ಗೃಹಪ್ರವೇಶದಲ್ಲಿ ತೊಗೊಂಡಿದ್ದೆ. ಫುಲ್ ಸ್ಯಾರಿ ಈ ಥರ ಇದೆ, ಕನಕಾಂಬರ ಕಲರ್ ಸ್ಯಾರಿ. ಬಾರ್ಡ್ರು ಬಂದು ಪಿಂಕ್ ಬಂದಿದೆ. ಪಿಂಕ್ ಬಂದು ಈ ಥರ ಡಿಸೈನ್ ಬಂದಿದೆ. ಇದು ನಂದು ಇಷ್ಟ ಆಗುವಂಥ ಸ್ಯಾರಿಗಳಲ್ಲಿ ಕೂಡ ಇದು ಕೂಡ ಒಂದು. ನನಗೆ ಇಲ್ಲಿರುವಂಥ ಎಲ್ಲ ಸ್ಯಾರಿಗಳು ಇಷ್ಟ, ಆದರೆ ಜಾಸ್ತಿ ಹಾಕ್ಕೊಳ್ಳಲ್ಲ ನಾನು. ರೇಷ್ಮೆ ಸೀರೆಗಳು ಹಾಕ್ಕೊಳ್ಳೋದು ಕಷ್ಟ ಅಲ್ವಾ, ಮೇಂಟೈನ್ ಮಾಡೋದು ಕಷ್ಟ ಅಂದ್ಬಿಟ್ಟು ಹಾಕ್ಕೊಳ್ಳಲ್ಲ. ಅದಕ್ಕೆ ಈ ಥರ ವರ್ಕ್ ಮಾಡಿಸಿದ್ದೆ.
ಸ್ಲೀವ್ಸ್ಗೊಂದು ರೌಂಡ್ ಶೇಪಲ್ಲಿ ಒಂದು ಇದಿಟ್ಟಿದ್ದು. ಇವೆಲ್ಲ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸ್ಲೀವ್ಸ್ಗೆ ಇಟ್ಟಿದ್ದಾರೆ, ಬ್ಯಾಕ್ ಈ ಥರ ಹೊಲ್ದಿದ್ದಾರೆ. ಈ ಸ್ಯಾರಿ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿರೋದು. ಒಂದು 15,000 ಆಯ್ತಿದು. ಅಮ್ಮನವ್ರು ಗುಡ್ಸೋಕ್ಕೆ ಅಂತ ತೊಗೊಂಡಿದ್ದೆ. ಚೆನ್ನಾಗಿ ಕಾಣಿಸುತ್ತೆ, ಬಾರ್ಡ್ರೆಲ್ಲ ರಿಚ್ ಆಗಿದೆ ಅಂದ್ಬಿಟ್ಟು ಈ ಸ್ಯಾರಿ ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಲಕ್ಷ್ಮಿ ಗುಡಿಸಿದಾಗ ಅಮ್ಮನವ್ರಿಗೆ. ಗ್ರ್ಯಾಂಡ್ ಲುಕ್ ಬಂದಿತ್ತು. ಗೋಲ್ಡನ್ ಕಲರು, ಫುಲ್ ಎಲ್ಲ ಗೋಲ್ಡ್ ಕಲರೇ ಇದೆ. ಇದಕ್ಕೆ ನಾನು ಬೋಟ್ ನೆಕ್ ಇಡಿಸ್ಬಿಟ್ಟು ಏನೂ ವರ್ಕ್ ಮಾಡಿಸಿಲ್ಲ. ಟೈಲರ್ ಹೇಳಿದ್ರು ಏನೂ ಬೇಡ, ಬ್ಲೌಸ್ ತುಂಬ ಗ್ರ್ಯಾಂಡಾಗಿದೆ, ಬಾರ್ಡ್ರೇ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ, ಬ್ಲೌಸ್ ಫುಲ್ಲು ಬಾರ್ಡ್ರು ಬಂದಿದೆ, ಅದಕ್ಕೆ ಇದಕ್ಕೇನು ಬೇಡ, ಸಿಂಪಲಾಗಿ ಬೋಟ್ ನೆಕ್ ಇಟ್ಬಿಟ್ಟು ಬ್ಯಾಕ್ ಒಂದು ಡಿಸೈನ್ ಇಟ್ಬಿಟ್ಟು ಹೊಲಿತೀನಿ. ಸ್ಯಾರಿ ತುಂಬ ಗ್ರ್ಯಾಂಡಾಗಿರೋದ್ರಿಂದ ಬ್ಲೌಸು ತುಂಬ ವರ್ಕೆಲ್ಲ ಮಾಡೋದು ಬೇಡ, ಹೀಗೆ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅವರೇ ಹೇಳಿದ್ರು. ಹಾಗಾಗಿ ಏನು ಇಡಿಸಿಲ್ಲ, ಡಿಸೈನ್ ಇಡಿಸಿಲ್ಲ, ಬೋಟ್ ನೆಕ್ ಇಡಿಸ್ಬಿಟ್ಟು ಈ ಥರ ಹೊಲಿಸಿದ್ದೀನಿ. ಈ ಸ್ಯಾರಿನೂ ಅಷ್ಟೇ ಮೈಸೂರು ಕ್ರೇಪ್ ಸಿಲ್ಕು. ಇದು ಲಾಸ್ಟ್ ಇಯರ್ ಗೌರಿ ಗಣೇಶ ಹಬ್ಬದಲ್ಲಿ ತೊಗೊಂಡಿದ್ದು. ಸ್ಯಾರಿ ಫುಲ್ ಈ ಥರ ಚೆಕ್ಸ್ ಡಿಸೈನ್ ಇದೆ, ಪರ್ಪಲ್ ಕಲರ್ ಸ್ಯಾರಿ. ಇದ್ರದ್ದು ವೀಡಿಯೋಸು ನಾನು ಹಾಕಿದ್ದೆ ಅನ್ಸುತ್ತೆ ಈ ಸ್ಯಾರಿದು, ರೀಸೆಂಟಾಗಿ ಹಾಕ್ಕೊಂಡಿದ್ದೆ. ಇದು ತುಂಬ ಇಷ್ಟ ನನಗೆ ಸ್ಯಾರಿ, ನೀಟಾಗಿ ಕುತ್ಕೊಳ್ಳುತ್ತೆ ಹಾಕೊಂಡ್ರೆ. ಇದಕ್ಕೆ ಬ್ಲೌಸು ನಾನೇನು ವರ್ಕ್ ಮಾಡ್ಸೋಕ್ಕೆ ಹೋಗಿಲ್ಲ. ಲಾಸ್ಟ್ ಒಂದು ಬ್ಲೌಸ್ ವರ್ಕ್ ಮಾಡಿಸಿ ಕಲರ್ ಶೇಡ್ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ ನಾನು ಅದಕ್ಕೇನು ವರ್ಕ್ ಮಾಡಿಸಿಲ್ಲ. ಹಾಗೆ ಸಿಂಪಲಾಗಿ ಪೈಪಿಂಗ್ ಇಡ್ಸ್ಬಿಟ್ಟು ಬ್ಯಾಕ್ ರೌಂಡ್ ಇಡ್ಸ್ಬಿಟ್ಟು ಸ್ಯಾರಿನಲ್ಲೇ ಬಾರ್ಡ್ರ್ ಬಂದಿತ್ತಲ್ಲ ಅದೇ ಬಾರ್ಡ್ರ್ ಸಿಂಪಲಾಗಿ ಕೊಟ್ಟಿದ್ದಾರೆ. ನೀಟಾಗಿ ಒಂಥರ ಆಫಿಷಿಯಲಾಗಿ ಚೆನ್ನಾಗಿ ಕಾಣಿಸುತ್ತೆ ಇದು ಕೂಡ. ಇನ್ನು ನೆಕ್ಸ್ಟ್ ಸ್ಯಾರಿ ಬಂದು ಇದು ಮೈಸೂರು ಕ್ರೇಪ್ ಸ್ಯಾರಿ. ಇದು ನಮ್ಮ ಅಣ್ಣನ ಮಗಳ ಬರ್ತಡೇಲಿ ತೊಗೊಂಡಿದ್ದೆ. ಅವಳು ಇವಾಗ 10 ವರ್ಷ, ಅಂದರೆ ಅವಳು 1 ವರ್ಷ ಪಾಪು ಇದ್ದಾಗ ಅವಳು ಬರ್ತಡೇಲಿ ತೊಗೊಂಡಿದ್ದು, 9 ವರ್ಷ ಆಗಿದೆ. ಆವಾಗಲೇ ಒಂದು 6,000 ಆಗಿತ್ತು ಈ ಸ್ಯಾರಿ. ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ, ಮೈಸೂರು ಕ್ರೇಪ್ ಬರುತ್ತಲ್ಲ ಆ ಥರ ಸ್ಯಾರಿ. ರಿಚ್ ಬಾರ್ಡ್ರ್ ಇದೆ, ತುಂಬ ಸಾಫ್ಟು. ಹಾಕೊಂಡ್ರೆ ನಾವು ಸ್ಯಾರಿ ಹೆಂಗೆ ಹಾಕೊಂಡಿರ್ತೀವಿ ಅದೇ ಥರ ಕುತ್ಕೊಳ್ಳುತ್ತೆ, ಏನೂ ಅಲ್ಗಾಡೋದಿಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಕಲರ್ ಕಾಂಬಿನೇಷನ್ ಕೂಡ ತುಂಬ ಇಷ್ಟ ಆಗಿತ್ತು ನನಗೆ. ಇದಕ್ಕೆ ಬ್ಲೌಸ್ ಈ ಥರ ಮಾಡಿಸಿದ್ದೆ, ಈ ಥರ ವರ್ಕ್ ಮಾಡಿ ಪ್ಯಾಚ್ ವರ್ಕ್ ಮಾಡಿದರು. ಸ್ವಲ್ಪ ಆಗಲೇ ಬಿಟ್ಟು ಇದು ಸುಮಾರು ದಿನ ಆಯ್ತಲ್ಲ ಮೈಸೂರು ಸಿಲ್ಕ್ ಸ್ಯಾರಿಗಳೇ ನೋಡಿ ಈ ಥರ ಇಟ್ಟರೆ ಒಂದು ಸ್ವಲ್ಪ ಕಟ್ಟಾಗ್ಬಿಟ್ಟಿದೆ ವರ್ಕೆಲ್ಲ. ಹಾಗೆ ಇಟ್ಬಿಡ್ತೀವಲ್ವ, ಯೂಸ್ ಮಾಡಲ್ಲ, ಯಾವಾಗಲಾದ್ರೂ ಒಂದಿನ ಹಾಕೊಳಕ್ಕೆ ಹೋದಾಗ ಆ ಥರ ಕಟ್ಟಾಗ್ಬಿಡುತ್ತೆ. ಈ ಥರ ಡಿಸೈನ್. ಅವಾಗೆಲ್ಲ ಸ್ಲೀವ್ಸ್ಗೆಲ್ಲ ಏನು ಅಷ್ಟು ವರ್ಕ್ ಮಾಡ್ತಿರ್ಲಿಲ್ವಲ್ಲ 9 ವರ್ಷಗಳ ಹಿಂದೆ.
ಸ್ಲೀವ್ಸಲ್ಲೇ ಬಾರ್ಡ್ರು ಬಂದಿತ್ತಲ್ಲ, ತುಂಬ ರಿಚಾಗಿ ಕಾಣಿಸ್ತಾ ಇತ್ತು. ಇವಾಗ ಸ್ವಲ್ಪ ಅದೇನೋ ಗೊತ್ತಿಲ್ಲ, ಕಲರ್ ಶೇಡ್ ಆದ ಬ್ಲೌಸ್ ಸ್ಯಾರಿ ಮಾತ್ರ ಹೇಗಿತ್ತು ಹಾಗೆ ಇದೆ, ಬ್ಲೌಸ್ ಮಾತ್ರ ಕಲರ್ ಶೇಡ್ ಆದಂಗೆ ಕಾಣಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಈ ಸ್ಯಾರಿ ಬಂದು ನಮ್ಮದು ಮನೆ ಗೃಹ ಪ್ರವೇಶದ ಸ್ಯಾರಿ ಇದು. ನಮ್ಮನೆ ಗೃಹ ಪ್ರವೇಶ ಆಗಿ 7 ಇಯರ್ಸ್ ಆಯಿತು. ನಾನು ಇದನ್ನು ಸುದರ್ಶನಲ್ಲಿ ತೊಗೊಂಡಿದ್ದೆ. ಆಲ್ಮೋಸ್ಟ್ ನನ್ನ ಎಲ್ಲ ಸ್ಯಾರೀಸು ಸುದರ್ಶನ್ ಸಿಲ್ಕ್ ಚಿಕ್ಕಪೇಟೆನಲ್ಲೇ ತೊಗೊಂಡಿರೋದು. ನನಗೆ ಅಲ್ಲಿ ಸ್ಯಾರೀಸ್ ತುಂಬ ಇಷ್ಟ ಆಗುತ್ತೆ ಮತ್ತು ಕ್ವಾಲಿಟಿ ಮಾತ್ರ ಸೂಪರಾಗಿದೆ ಅಲ್ಲಿ ಸ್ಯಾರಿಗಳು. ಅದಕ್ಕೆ ನಾನು ಆಲ್ಮೋಸ್ಟ್ ಯಾವಾಗಲೂ ಅಲ್ಲೇ ಹೋಗಿ ಸ್ಯಾರಿ, ರೇಷ್ಮೆ ಸ್ಯಾರಿಗಳಂದರೆ ಅಲ್ಲೇ ಹೋಗಿ ತೊಗೊಳ್ತೀನಿ ನಾನು. ಇದು ನಮ್ಮನೆ ಗೃಹ ಪ್ರವೇಶದಲ್ಲಿ 7 ವರ್ಷಗಳ ಹಿಂದೆ ಈ ಸ್ಯಾರಿ ಅಲ್ಲೇ ತೊಗೊಂಡಿದ್ದೆ. ಕಾಸ್ಟು ಒಂದು 12,000 ಆಗಿತ್ತು ಅವಾಗ, 7 ವರ್ಷದ ಹಿಂದೆ. ಇದಕ್ಕೆ ಬ್ಲೌಸ್ ಬಂದು ಈ ಥರ. ಅವಾಗೆಲ್ಲ ಸ್ಟಾರ್ಟಿಂಗ್ ಅಲ್ವಾ, ವರ್ಕ್ ಸ್ಟಾರ್ಟ್ ಆಗ್ತಾಯಿತ್ತು ಅವಾಗವಾಗ. ಫಸ್ಟೆಲ್ಲ ಬರೀ ನೆಕ್ಕಿಗೆ ಮಾತ್ರ ಇತ್ತು, ಆಮೇಲೆ ಸ್ಲೀವ್ಸಿಗೆ ಬಂತು. ಸ್ಲೀವ್ಸ್ಗೆ ಈ ಥರ ಲೀಫ್ ಡಿಸೈನ್ ಇಟ್ಟಿದ್ದಾರೆ, ಬ್ಯಾಕ್ ಈ ಥರ ಇಟ್ಟಿದ್ದಾರೆ, ಟ್ಯಾಗ್ ಇಟ್ಬಿಟ್ಟು ಇದಕ್ಕೂ ಲೀಫ್ ಲೀಫ್ ಬರೋಂಗೆ ಮ್ಯಾಚ್ ಮಾಡಿದ್ದಾರೆ. ಹಿಂದೆ ಇದು ಒಂದು ಸ್ವಲ್ಪ ರೌಂಡ್ ಮತ್ತು ಕೆಳಗಡೆ ಒಂದು ಕರ್ವ್ ಥರ ಬರುತ್ತೆ. ಹೇಳಿದ್ನಲ್ಲ, ನಮ್ಮ ಟೈಲರ್ ನಾವು ಹೇಳಂಗೆ ಇಲ್ಲ, ಅವರೇ ಯಾವ ಡಿಸೈನ್ ಬೇಕು ನನಗೆ ಅಂತ ಸೆಲೆಕ್ಟ್ ಮಾಡಿ ಹೊಲ್ದು ಬಿಡ್ತಾರೆ. ಇನ್ನು ಈ ಸ್ಯಾರಿ ಬಂದು ನಮ್ಮ ಅಣ್ಣನ ಮದುವೆ ಸ್ಯಾರಿ ಇದು. ಅವ್ರ ಮದುವೆ ಆಗಿ 14 ಇಯರ್ಸ್ ಆಯಿತು. 14 ಇಯರ್ಸ್ ಸ್ಯಾರಿ ನಾನು ಅವ್ರ ಮುಹೂರ್ತದಲ್ಲಿ ಮದುವೆನಲ್ಲಿ ಬೆಳಿಗ್ಗೆ ಒಂದೇ ಸ್ಯಾರಿ ಹಾಕೊಂಡಿರೋಂಥ ಸ್ಯಾರಿ ಇದು. ಅದಾದಮೇಲೆ ಒಂದು ಸ್ಯಾರಿನೂ ಹಾಕೊಂಡಿಲ್ಲ. ಅದಕ್ಕೆ ರೇಷ್ಮೆ ಸೀರೆಗಳು ತಗೊಳಕ್ಕೆ ಮತ್ತು ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ ಏನಕ್ಕಪ್ಪ ಇಷ್ಟೊಂದು ದುಡ್ಡು ವೇಸ್ಟ್ ಮಾಡ್ತೀವಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಒಂದು ಸರಿ ಹಾಕೊಂಡಿದ್ಮೇಲೆ ಇನ್ನೊಂದು ಸರಿ ಅದನ್ನು ನಾವು ಹಾಕೊಳ್ಳೋದೇ ಇಲ್ಲ, ಬೇರೆ ಬೇರೆ ಸೀರೆಗಳನ್ನ ಹುಡುಕ್ತಾ ಇರ್ತೀವಿ ನೆಕ್ಸ್ಟ್ ಫಂಕ್ಷನ್ಸ್ ಅಂದರೆ. ಇದು ಹಂಗೆ ಆಗಿತ್ತು. ನಮ್ಮ ಅಣ್ಣನ ಮದುವೆ ನಾನು ತುಂಬ ಇಷ್ಟಪಟ್ಟು ನಾನು ಸ್ಕೈ ಬ್ಲೂ ಸ್ಯಾರಿ ಬೇಕು ಅಂತ ತುಂಬ ಇಷ್ಟಪಟ್ಟು ಹುಡುಕಿ ತಗೊಂಡಿದ್ದೆ. ಹಾಗೆ ಹೊಲಿಸ್ಕೊಂಡು ಹಾಕೊಂಡಿದ್ದೆ ಕೂಡ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮದುವೆನಲ್ಲಿ. ಫುಲ್ ಒಳಗಡೆ ಎಲ್ಲ ಟೆಂಪಲ್ ಡಿಸೈನ್ ಇದೆ, ಹೆವಿ ಗ್ರ್ಯಾಂಡ್. ಆವಾಗಲೇ ಒಂದು 12,000 ಅನ್ಸುತ್ತೆ, 14 ಇಯರ್ಸ್ ಹಿಂದೆನೇ ಒಂದು 12,000 ಸ್ಯಾರಿ ಇದು. ಈ ಥರ ಇದೆ ಸ್ಯಾರಿ ಪೂರ್ತಿ, ಈ ಥರ ಇದೆ ಫುಲ್ ಸ್ಯಾರಿ, ಈ ಥರನೇ ಬಂದಿದೆ ಡಿಸೈನು. ಹಾಕೊಂಡಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಸ್ಯಾರಿ ಬಂದು ಇದು ಗ್ರೀನ್ ಕಲರು ನೋಡಿ, ಇನ್ನೂ ಎಷ್ಟು ಚೆನ್ನಾಗಿದೆ. ನಮ್ಮ ಮದುವೆಯಾಗಿ 16 ವರ್ಷ ಆಯಿತು. 16 ವರ್ಷದಲ್ಲಿ ಬಳೆ ಶಾಸ್ತ್ರಕ್ಕೆ ನಾನು ತೊಗೊಂಡಿದಂಥ ಸ್ಯಾರಿ. ಅವಾಗೆಲ್ಲ ರೇಟ್ ಎಷ್ಟು ಅಂತ ನಂಗೆ ಗೊತ್ತಿಲ್ಲ, ಮರ್ತೋಗಿದೆ. ಒಂದು 5-6 ಅಂತೂ ಇರುತ್ತೆ ಆವಾಗಲೇ ಈ ಸ್ಯಾರಿಗೆ. ಬಳೆ ಶಾಸ್ತ್ರಕ್ಕೆ ಗ್ರೀನ್ ಸ್ಯಾರಿನೇ ಹಾಕೋಬೇಕಂದ್ಬಿಟ್ಟು ತಗೊಟ್ಟಿದ್ರು. ಎಷ್ಟು ಚೆನ್ನಾಗಿದೆ ನೋಡಿ, ಇನ್ನೂ ಹೊಸ ಸ್ಯಾರಿ ಬೇಕು. ನಾನು ಯಾವುದೂ ಐರನ್ ಮಾಡಿಸಿ ಇಟ್ಕೊಳ್ಳಲ್ಲ ಸಿಲ್ಕ್ ಸ್ಯಾರೀಸು. ಐರನ್ ಮಾಡಿಸಿಟ್ರೆ ಏನಾಗುತ್ತೆ ಗೊತ್ತಾ, ಆ ಐರನ್ ಲೈನ್ ಬಂದಿರುತ್ತಲ್ಲ, ಆ ಲೈನಲ್ಲಿ ಬಿಟ್ಟೋಗುತ್ತೆ ಸಿಲ್ಕ್ ಸ್ಯಾರೀಸು. ಅದಕ್ಕೆ ನಾನು ಏನು ಮಾಡ್ತೀನಿ, ಉಲ್ಟಾ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಮತ್ತು ಐರನ್ ಮಾಡುವಾಗ ಅವ್ರು ಸೀದಾ ಫೋಲ್ಡ್ ಮಾಡಿ ಕೊಡ್ತಾರೆ. ಮತ್ತು ನಾನು ಅದನ್ನು ಹಾಕ್ಕೊಂಡಾಗ ಮಾಮೂಲಿ ಮತ್ತೆ ಅದು ಐರನ್ ಮಾಡ್ಸೋಕ್ಕೇನು ಹೋಗಲ್ಲ, ಹಾಕೊಂಡ್ಮೇಲೆ ಹಾಗೆ ಇಡ್ತೀನಿ. ಒಂದು ಸ್ವಲ್ಪ ಗಾಳಿಗೆ ಹಾರಾಕಿ ಇಟ್ಬಿಟ್ಟು ಅದನ್ನು ಹಾಗೆ ಉಲ್ಟಾ ಫೋಲ್ಡ್ ಮಾಡಿ ಮತ್ತೆ ನಾನು ಇಡ್ತೀನಿ. ಐರನ್ ಅಂತೂ ಮಾಡ್ಸೋಕೆ ಹೋಗಲ್ಲ. ಐರನ್ ಮಾಡಿಸಿಟ್ರೆ ನಾವು ನೆಕ್ಸ್ಟ್ ಯಾವಾಗ ಹಾಕೊಳ್ತೀವಿ ಅಂತಲೇ ನಮಗೆ ಗೊತ್ತಿರಲ್ಲ. ಮತ್ತು ಐರನ್ ಮಾಡಿಸಿಟ್ಕೊಂಡು ಏನು ಮಾಡೋದು ಅಂದ್ಬಿಟ್ಟು ನಾನು ಐರನ್ ಮಾಡಿಸಿ ಇಡೋದಿಲ್ಲ ಸಿಲ್ಕ್ ಸ್ಯಾರೀಸ್ ಯಾವುದನ್ನು. ಬೇರೆ ನಾರ್ಮಲ್ ಸ್ಯಾರೀಸ್ ಎಲ್ಲನೂ ನಾನು ಐರನ್ ಮಾಡಿಸೇ ಇಟ್ಕೊಳ್ತೀನಿ. ಅವಾಗೆಲ್ಲ ಏನು ವರ್ಕೆಲ್ಲ ಏನೂ ಇರಲಿಲ್ಲ. ಇದ್ರದ್ದೇನು ಬ್ಲೌಸ್ ಎಲ್ಲ ಏನು ತೋರ್ಸೋದು ಬೇಡ ಅಂದ್ಕೊಳ್ತೀನಿ. ಏನು ವರ್ಕ್ ಮಾಡಿಸಿಲ್ಲ, ಮಾಮೂಲಿ ಬಾರ್ಡ್ರ್ ಇಟ್ಟು ಬ್ಲೌಸ್ ಹೊಲ್ದಿದ್ದಾರೆ. ಅವಾಗೆಲ್ಲ ನಾನು ಊರಲ್ಲಿ ಹೊಲ್ಸ್ಕೊಂಡಿದ್ದೆ. ಇದು ಬಂದು ನನ್ನ ಮದುವೆ ಸ್ಯಾರಿನೇ. ಇದು ಹಸ್ಬೆಂಡ್ ಕಡೆ ಅವರು ಕೊಡಿಸಿದ್ದು, ಇದು ಬೀಗ್ರೂಟಕ್ಕೆ ದಿನ ಹಾಕೊಳ್ಳೋಕೆ ಅಂದ್ಬಿಟ್ಟು ಕೊಡಿಸಿದ್ರು. ಅವಾಗೆಲ್ಲ ಕುಚ್ಚೆಲ್ಲ ಮಾಡಿಸ್ತಾ ಇದ್ವಲ್ಲ, ಈ ಥರ ಸಿಂಪಲಾಗಿ ಕುಚ್ಚು ಮಾಡಿದ್ದಾರೆ. ಅವಾಗಲೂ ಈ ಬ್ಲೌಸ್ಗೂ ಏನೂ ವರ್ಕ್ ಇಲ್ಲ. ನಾನು ಇವಾಗ ಈ ಬ್ಲೌಸ್ಗೆ almost plain maroon colour blouse ಹಾಕೊಂಡು ಹಾಕ್ಕೊಳ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫುಲ್ ಸ್ಯಾರಿ ಫುಲ್ ಪ್ಲೈನೇ ಇದೆ, ಬಾರ್ಡ್ರ್ ಸ್ವಲ್ಪ ಹೆವಿ ಇದೆ. ನೆಕ್ಸ್ಟ್ ಸ್ಯಾರಿ, ಈ ಸ್ಯಾರಿ ಬಂದು ಎಲ್ರಿಗೂ ಗೊತ್ತೇ ಆಗುತ್ತೆ ಇದು ಯಾವ ಸ್ಯಾರಿ ಅಂತ. ನಮ್ಮ ಮದುವೆ ಆದಾಗ ಯಾವಾಗಲೂ ಎಲ್ಲರೂ ಇದೇ ಸ್ಯಾರಿ ತಗೋತಾ ಇದ್ರು. ಮುಹೂರ್ತದ ಸ್ಯಾರಿ ಇದು, ನನ್ನ ಮದುವೆ ಸ್ಯಾರಿ. ತುಂಬ ಮೆಮೊರಬಲ್ ಅಂತ ಅನ್ಸುತ್ತೆ ಇದು. ನನ್ನ ಫೇವ್ರೆಟ್ ಸ್ಯಾರಿ ಕೂಡ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡಾಗ. ಒಂದು ಆ್ಯನಿವರ್ಸರಿಲಿ ಹಾಕ್ಕೊಂಡಿದ್ದೆ ನಾನು, ಮತ್ತೆ ಅದನ್ನು ರಿಪೀಟ್ ಮಾಡ್ಕೋಬೇಕು, ಮತ್ತೆ ಫೋಟೋ ತಗೋಬೇಕು ಅಂದ್ಬಿಟ್ಟು ನಮ್ಮದು ಆ್ಯನಿವರ್ಸರಿನಲ್ಲಿ ಈ ಸ್ಯಾರಿ ಹಾಕ್ಕೊಂಡಿದ್ದೆ. Maroon border, sari full plain, ಮಧ್ಯ ಮಧ್ಯೆ ಒಂದೊಂದು ಡಾಟ್ ಡಾಟ್ ಥರ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ ಕಾಂಬಿನೇಷನ್ ಇದೆಯಲ್ಲ. ಇದಕ್ಕೂ ಕೂಡ ಹಾಗೆ ಮೆರೂನ್ ಬ್ಲೌಸ್ ಬಂದಿದೆ, ಅದು ಏನು ವರ್ಕ್ ಇಲ್ಲ ಅವಾಗೆಲ್ಲ, ಅದು ಹಾಗೆ ಇದೆ. ಫುಲ್ಲು ವೈಟ್ ಸ್ಯಾರಿ ಅಲ್ಲ ಇದು, ಆಫ್ ವೈಟ್ ಅಂತ ಬರುತ್ತಲ್ಲ, ಈ ಒಂಥರ ಕಲರ್ ಮಿಕ್ಸ್ ಬಾದಾಮ್ ಕಲರ್ ಅಂತಾರಲ್ಲ, ಆ ಥರ ಕಲರ್ ಇದು. ಫುಲ್ ವೈಟ್ ಅಲ್ಲ, ಬಾದಾಮ್ ಕಲರ್ ಸ್ಯಾರಿ. ಮತ್ತು ಇದಾಗೆ ತೋರಿಸ್ಬಿಡ್ತೀನಿ. ಇದು ಕೂಡ ರಿಸೆಪ್ಷನ್ ಸ್ಯಾರಿ ಇದು, ಮೆರೂನ್. ಅವಾಗೆಲ್ಲ ರಿಸೆಪ್ಷನ್ ಅಂದರೆ ಮೆರೂನ್ ಸ್ಯಾರೀಸೇ ಜಾಸ್ತಿ ಆಗ್ತಿದ್ವಲ್ವ. ನಾವು ಶೋರೂಮ್ಗೆ ಹೋಗಿ ರಿಸೆಪ್ಷನ್ ಸ್ಯಾರಿ ಕೊಡಿ ಅಂದರೆ ಅವ್ರು ಫಸ್ಟ್ ಕೊಡ್ತಾ ಇರೋದೇ maroon saris. Full sari full ಈ ಥರ ಲೈನ್ ಲೈನ್ ಬಂದಿದೆ, ಮಧ್ಯ ಮಧ್ಯ ಬಾರ್ಡರ್ ಈ ಥರ ಬಂದಿದೆ. ನನಗೂ ತುಂಬ ಇಷ್ಟ ಆಯಿತು ಮೆರೂನ್. ಅವಾಗೆಲ್ಲ ಜಾಸ್ತಿ ಮೆರೂನ್ ಸ್ಯಾರೀಸೇ ತೊಗೋತಾ ಇದ್ದೆ ನಾನು. ಫಸ್ಟ್ ಕೇಳ್ತಾ ಇದ್ದಿದ್ದು ಮೆರೂನ್ ಸ್ಯಾರಿನೇ ತೋರಿಸಿ ಅಂತ. ಚೆನ್ನಾಗೂ ಕಾಣಿಸ್ತಾ ಇತ್ತು. ಸ್ಟಾಪ್. ಈ ಸ್ಯಾರಿ ಕೂಡ ನಮ್ಮ ಅಣ್ಣನ ಮದುವೆ ಸ್ಯಾರಿ ಇದು, ನೈಟ್ ರಿಸೆಪ್ಷನ್ಗೆ ಅಂತ ತೊಗೊಂಡಿದ್ದೆ. ಸ್ಯಾರಿ ಫುಲ್ಲು ಗ್ರ್ಯಾಂಡ್ ವರ್ಕ್ ಇದೆ. ಬಾರ್ಡರ್ ಬಂದು ಪ್ಲೈನ್ ಈ ಥರ ಬಾರ್ಡ್ರ್ ಬಂದು ಮತ್ತು ಗ್ರೀನು ಮತ್ತು ಈ ಥರ ಲೈನ್ ಬಂದಿತ್ತು. ಬಾರ್ಡರ್ ತುಂಬ ರಿಚಾಗಿ ಬಂದಿತ್ತು. ಸ್ಯಾರಿ ಫುಲ್ಲು ಈ ಥರ ಇದೆ. ಇದಕ್ಕೂ ಸಿಂಪಲಾಗಿ ಅವಾಗೆಲ್ಲ ಸ್ಟೋನ್ ವರ್ಕೇ ಜಾಸ್ತಿ ಅಲ್ವಾ, ಈ ಥರ ಇದೆ ಒಳಗಡೆ ಎಲ್ಲ. ತುಂಬಾ ಚೆನ್ನಾಗಿತ್ತು ಸ್ಯಾರಿ. ಫೋಟೋಸ್ಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವ್ರ ಮದುವೆ ಫೋಟೋದಲ್ಲೆಲ್ಲ, ನಮ್ಮ ಅಣ್ಣನ ಮದುವೆ ಫೋಟೋದಲ್ಲೆಲ್ಲ ಸ್ಯಾರಿನಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಥರ.
ಒಂದು ತೆಗೆದ್ಬಿಟ್ಟು ಹಾಕ್ಕೊಂಡ್ಬಿಡ್ತೀನಿ ಒಂದು ಸಾರಿ, ಹೆಂಗೆ ಕಾಣುತ್ತೆ. ಉಟ್ಕೊಂಡೇ ಇಲ್ಲ ಮದುವೆ. ಇನ್ನೂ ಒಂದು ಕೆಲವೊಂದು ಸ್ಯಾರೀಸ್ ಎಲ್ಲ ಇದೆ. ಅವಾಗವಾಗ ಮದುವೆಗಳಲ್ಲಿ, ಗೃಹ ಪ್ರವೇಶಗಳಲ್ಲಿ, ಫಂಕ್ಷನ್ಗಳಲ್ಲೆಲ್ಲ ತೊಗೊಂಡಿರೋಂಥ ಸ್ಯಾರೀಸ್ನ ಹಾಗೆ ಬೇಗ ಬೇಗ ತೋರಿಸ್ಕೊಂಡು ಹೋಗ್ತೀನಿ, ಏಕೆಂದರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಇದು ನನ್ನ ಫ್ರೆಂಡ್ ಅವ್ರ ಮನೆ ಗೃಹ ಪ್ರವೇಶದಲ್ಲಿ ಕೊಡಿಸಿದ್ರು. ಇದು ಕೂಡ ಬ್ಲೂ ಮತ್ತು ಪರ್ಪಲ್ ಕಾಂಬಿನೇಷನು, ಚೆನ್ನಾಗಿದೆ ಕಲರು. ಇದು ಒಂದೇ ಸ್ಯಾರಿ ಹಾಕ್ಕೊಂಡಿರೋದು. ಆಲ್ಮೋಸ್ಟ್ ನಾನು ಸ್ಯಾರೀಸ್ ಎಲ್ಲ ಒಂದೊಂದೇ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ನಾನೇ ತಗೊಂಡಿದ್ದೆ. ಗ್ರೀನ್ ಮತ್ತು ಆಫು ಲಂಗ ದಾವಣಿ ಸ್ಯಾರಿ ಅಂತ ಬರ್ತಿತ್ತಲ್ಲ, ಪಿಂಕು ಮತ್ತು ಗ್ರೀನು ಎರಡು ಕಾಂಬಿನೇಷನ್ ಇದೆ, ಅದರಲ್ಲಿ ತೊಗೊಂಡಿದ್ದೆ. ಇದು ಕೂಡ ಚೆನ್ನಾಗಿದೆ ಸ್ಯಾರಿ. ಎಲ್ಲ ಬೇಗ ಬೇಗ ತೋರಿಸ್ಕೊಂಡು ಹೋಗ್ಬಿಡ್ತೀನಿ. ಇದು ನನ್ನ ಮಗನ ಪ್ರೆಗ್ನೆಂಟಲ್ಲಿ ತೊಗೊಂಡಿದ್ದೆ. ಇದು ಸಾಫ್ಟ್ ಸಿಲ್ಕೆ, ಗ್ರೇ ಕಲರ್ ಸ್ಯಾರಿ ನನ್ನ ಹತ್ರ ಇಲ್ಲ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೆ. ಇದು ನಮ್ಮ ಮನೆ ಗೃಹ ಪ್ರವೇಶದ ಸ್ಯಾರಿ. ಅವಾಗ ಇನ್ನೂ ಒಂದು ತೊಗೊಂಡಿದ್ದೆ ಎಕ್ಸ್ಟ್ರಾ ನಾನು. ಇದನ್ನು ನೈಟ್ ಹಾಕ್ಕೊಂಡಿದ್ದೆ ಸ್ಯಾರಿ. ರಾತ್ರಿ ಹೋಮ ಎಲ್ಲ, ಗಣೇಶ ಹೋಮ ಎಲ್ಲ ಇತ್ತಲ್ಲ, ಅವಾಗ ಹಾಕ್ಕೊಂಡಿದ್ದೆ ಈ ಸ್ಯಾರಿ ಬಂದು. ನಾನು ಯಾವಾಗಲೂ ಸ್ಯಾರೀಸ್ ನೋಡಿದಾಗ ಸ್ವಲ್ಪ ಬಾರ್ಡ್ರ್ ದೊಡ್ಡದಿರೋದೇ ನೋಡ್ತೀನಿ. ನನಗೆ ಅದೇನೋ ಬಾರ್ಡ್ರ್ ದೊಡ್ಡದಿರಬೇಕು, ಬಾರ್ಡ್ರ್ ರಿಚಾಗಿರಬೇಕು, ಚೆನ್ನಾಗಿ ಕಾಣುತ್ತೆ, ಮತ್ತು ವೇರ್ ಮಾಡಿದಾಗ ನಾವು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಆ ಥರ ಬಾರ್ಡ್ರ್ ಜಾಸ್ತಿ ಇರೋ ಸ್ಯಾರೀಸೇ ಜಾಸ್ತಿ ನೋಡ್ತೀನಿ. ಅಪ್ಪ ಇಷ್ಟು. ಇನ್ನೂ ಒಂದು ಸ್ವಲ್ಪ ಕೆಲವೆಲ್ಲ ಸ್ಯಾರೀಸ್ಗಳಿದೆ, ಆದರೆ ಎಲ್ಲ ತೋರಿಸ್ತಾ ಕುತ್ಕೊಂಡ್ರೆ 1 ಅವರ್ ಆಗಿಬಿಡುತ್ತೆ ವೀಡಿಯೋ. ಅದಕ್ಕೆ ಸಾಕು, ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಸೊ ವೀಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರಾ ನಿಮ್ಗೆಲ್ರಿಗೂ ಖಂಡಿತ ಇಷ್ಟ ಆಗಿರುತ್ತೆ. ಮತ್ತು ನನ್ನ ಸ್ಯಾರೀಸು ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾರ್ಯಾರಿಗೆ ವಿಡಿಯೋ ಇಷ್ಟ ಇದೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Sudharani Kannada vlogs. Thank you for watching.